ಹೆಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನೀವು ನೋಡ್ತಿದ್ದೀರಾ Roopamanju_vlogs. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಈ ವ್ಲಾಗ್ ಬಂದು ಫ್ರೈಡೇಯ ವ್ಲಾಗು. ನಿನ್ನೆ ದಿನ ನೀವು ನೋಡಿದ್ದು ಫ್ರೈಡೇ ಮಾರ್ನಿಂಗ್ ವ್ಲಾಗನ್ನು ನೋಡಿದ್ರಿ. ಈ ವ್ಲಾಗ್ ಬಂದು ಫ್ರೈಡೇಯ ಮಧ್ಯಾಹ್ನದ ವ್ಲಾಗು. ಸುಮಾರು ಟೈಮು ಹನ್ನೆರಡು ಹನ್ನೆರಡೂವರೆ ಆಗಿರ್ಬೋದು. ನಾನು ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡ್ತಿದ್ದೀನಿ. ನಾನು ಬೆಳಗ್ಗೆನೇ ಹೆಸರುಕಾಳು ಮತ್ತು ಕಡಲೆಕಾಳನ್ನು ನೆನೆಸಿಟ್ಟಿದ್ದೆ. ನಾನು ಇವತ್ತಿನ ದಿನ ಒಣಮೀನು ಸಾರು, ಅಂದರೆ ಕರೆ ಮೀನು ಸಾರು ಅಂತಲೂ ಹೇಳ್ತಾರೆ ನಮ್ಮ ಕಡೆ, ಒಣಗಿದ ಮೀನು ಸಾರನ್ನು ಮಾಡ್ತಿದ್ದೀನಿ. ನಮ್ಮ ಮನೇಲಿ ಹತ್ತತ್ರ ನಾಲ್ಕು ವರ್ಷ ಆಯ್ತೇನೋ ನಾನು ಈ ಸಾಂಬಾರನ್ನು ಮಾಡಿ. ನಮ್ಮ ಮನೇಲಿ ನಾನು ಒಬ್ಬಳೇ ತಿನ್ನೋದು, ಆಯುಷು ಮತ್ತು ನಮ್ಮ ಯಜಮಾನ್ರು ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಈಗ ಒಂದೇ ಸರಲ್ಲಿ ಒಂದು ನನಗೋಸ್ಕರ ಒಣಮೀನು ಸಾರನ್ನು ಮಾಡ್ಕೊಬೇಕು, ಇನ್ನೊಂದು ಕಡೆ ನಮ್ಮ ಯಜಮಾನ್ರು ಮತ್ತು ಆಯುಷ್ಗೋಸ್ಕರ ಬರೀ ಕಾಳು ಸಾಂಬಾರನ್ನು ಮಾಡಬೇಕು. ಅದು ಹೇಗೆ ಮಾಡ್ತೀನಿ ಅನ್ನೋದನ್ನು ನೀವು ಈ ವ್ಲಾಗಲ್ಲಿ ಹಾಗೆ ನೋಡ್ತಾ ಹೋಗಿ. ನಮ್ಮ ಕಡೆ ಅಟ್ಲೀಸ್ಟು ಒಂದು ತ್ರೀ ವೀಕ್ಸ್ಗೆ ಒಂದು ಸಲನೋ ಮಂತ್ಲಿ ಒಂದು ಸಲನೋ ಈ ಒಣಗಿದ ಮೀನು ಸಾಂಬಾರನ್ನು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಅದರಲ್ಲೂ ಈ ಮಳೆಗಾಲ ಮತ್ತು ಚಳಿಗಾಲಕ್ಕಂತೂ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ ತಿಂಗಳಿಗೊಮ್ಮೆ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಇದು ಈ ಸಾಂಬಾರು. ಬಟ್ ನಮ್ಮ ಮನೇಲಿ ಆಯುಷು ಮತ್ತು ನಮ್ಮ ಯಜಮಾನ್ರು ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ರೇರಾಗಿ ಮಾಡ್ಕೊಳ್ತೀನಿ. ಅದಕ್ಕೂ ಅಂದರೆ ನಾಲ್ಕು ವರ್ಷ ಮುಂಚೆ ನಾನು ಅಟ್ಲೀಸ್ಟ್ ಒಂದು ಒಂದೂವರೆ ತಿಂಗಳಿಗೋ ಎರಡು ತಿಂಗಳಿಗೋ ನಾನು ಮಾಡ್ಕೊಳ್ತಿದ್ದೆ ನನಗೊಬ್ಳಿಗೋಸ್ಕರನೇ. ಬಟ್ ಈಗ ಮಾಡ್ತಿಲ್ಲ. ಆಯುಷು ಏನು ಮಾಡ್ದ ಅಂದರೆ ನಾಲ್ಕು ವರ್ಷದ ಹಿಂದೆ ಈ ಸಾಂಬಾರನ್ನು ಮಾಡಬೇಕಾದ್ರೆ ನಾವು ಮೀನನ್ನು ಹುರಿದು ಮಾಡಬೇಕು ಸಾಂಬಾರು. ಆ ಮೀನನ್ನು ಹುರಿಯುವಾಗ ತುಂಬ ಸ್ಮೆಲ್ ಬರುತ್ತೆ. ಅಂದರೆ ತಿನ್ನೋರ್ಗಂತೂ ಏನೂ ಅನಿಸಲ್ಲ, ಬಟ್ ತಿನ್ನದೇ ಇರೋರ್ಗಂತೂ ನಂಗನ್ಸೋ ಪ್ರಕಾರ ಹೊಟ್ಟೆ ತೊಳಸುತ್ತೆ, ವಾಂತಿ ಬರಂಗೆ ಆಗುತ್ತೆ ಅನಿಸುತ್ತೆ. ಯಾಕಂದರೆ ಆಯುಷ್ ನನ್ನ ಹತ್ರ ಹೇಳಿದ್ದ ಸೇಮ್ ಅದೇ ಫೀಲು ಆಯುಷ್ಗೂ ಸಹ ಆಗಿದೆ. ಆಲ್ಮೋಸ್ಟು ನಾನು ಆಯುಷ್ ಸ್ಕೂಲ್ಗೆ ಹೋದಾಗ ಮಾಡ್ತಿದ್ದೆ ಈ ಸಾಂಬಾರನ್ನು. ಒಂದು ಸಲ ಮಾತ್ರ ಅವನು ಸಮ್ಮರ್ ಹಾಲಿಡೇಸಲ್ಲಿ ಇರಬಹುದು ನಂಗನ್ಸೋ ಪ್ರಕಾರ ಮನೇಲಿದ್ದ. ಆವತ್ತಿನ ದಿನ ಸಾಂಬಾರು ಮಾಡೋಣ ಅಂತ ಹೇಳಿ ನಾನು ಹೀಗೆ ಸಾಂಬಾರನ್ನು ಮಾಡ್ತಾ ಮಾಡ್ತಾ ಮೀನನ್ನು ಹುರಿಬೇಕು ಅಂತ ಹೇಳಿದ್ನಲ್ವ, ಮೀನನ್ನು ಹುರ್ಕೊಂಡೆ. ಆ ಮೀನು ಒಣಗಿದ ಮೀನು ಹುರಿಯುವಾಗ ಸಖತ್ತು ಸ್ಮೆಲ್ ಬರುತ್ತೆ. ಈ ಸ್ಟೋರಿಯನ್ನು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ನನ್ನ ಸ್ಟೈಲಲ್ಲಿ ಒಣಗಿದ ಮೀನು ಸಾರನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಈಗ ಒಂದು ಸ್ವಲ್ಪ ಕಾಯಿ ತುರಿ, ಚಿಕ್ಕ ಚಿಕ್ಕದು ಒಂದೆರಡು ಈರುಳ್ಳಿ, ಒಂದಷ್ಟು ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಹುಣಸೆಹಣ್ಣು. ಮೇನು ಹುಣಸೆಹಣ್ಣು ಒಂದು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಹುಳಿ ಇದ್ದರೆ ತುಂಬ ರುಚಿಯಾಗಿರುತ್ತೆ ಈ ಸಾಂಬಾರು. ಮತ್ತು ಕೊತ್ತಂಬರಿ, ಪುದೀನ ಒಂದು ಸ್ವಲ್ಪ ಸ್ವಲ್ಪ ಎತ್ಕೊಂಡಿದ್ದೀನಿ. ಒಂದು ಇಂಚಷ್ಟು ನಾವು ಶುಂಠಿನ ತೊಗೊಂಡಿದ್ದೀನಿ. ಶುಂಠಿನ ನೀಟಾಗಿ ಜಜ್ಜಿ ಹಾಕ್ಕೊಳ್ಳೋಣ. ನಾವು ಮೀನು ಸಾಂಬಾರು ಅಂದರೆ ಹುಣಸೆಹಣ್ಣು ಯೂಸ್ ಮಾಡೇ ಮಾಡ್ತೀವಿ. ಅದು ಒಣಗಿದ ಮೀನಾಗಿರಲಿ ಮತ್ತು ಹಸಿ ಮೀನಾಗಿರಲಿ. ಹೌದು, ಒಣಗಿದ ಮೀನು ಸಾಂಬಾರಿಗೂ ಅಷ್ಟೇ ಹುಣಸೆಹಣ್ಣು ಹಾಕ್ತೀವಿ.
ಇಲ್ಲಿ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಗಸಗಸೆ. ಗಸಗಸೆನೂ ತುಂಬ ರುಚಿಯಾಗಿರುತ್ತೆ. ಮಸಾಲೆ ಸಾಂಬಾರಿಗೆ ಯಾವುದೇ ಸಾಂಬಾರಿಗಾಗಲಿ ಗಸಗಸೆ ಹಾಕಿ ತುಂಬ ರುಚಿಯಾಗಿರುತ್ತೆ. ನಾನು ಮಿಸ್ಸೇ ಮಾಡೋದಿಲ್ಲ. ಇದ್ದರೆ ಅಂತೂ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಚಕ್ಕೆಗಿಂತ ಲವಂಗ ಒಂದೆರಡು ಜಾಸ್ತಿ ಹಾಕ್ಕೊಳ್ತೀನಿ ನಾನು. ಮತ್ತು ಒಂದೇ ಒಂದು ಏಲಕ್ಕಿ, ಒಂದು ಏಲಕ್ಕಿ ಸಾಕು. ಎರಡು ಮೂರು ಹಾಕ್ಕೊಂಡ್ರೆ ಅದೇ ಘಮ ಇರುತ್ತೆ. ಸೊ ನನಗಿಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಒಂದೇ ಒಂದು ಏಲಕ್ಕಿ, ಒಂದಷ್ಟು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ನುಣ್ಣಗೆ ರುಬ್ಕೊಂಬರೋಣ. ನಾನು ಈಗ ರುಬ್ಲಿಕ್ಕೆ ಏನೆಲ್ಲ ಹಾಕಿದ್ನಲ್ವ ಅದನ್ನೆಲ್ಲ ಒಂಚೂರು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೊಂಡು ಸಾಂಬಾರು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರು. ಬಟ್ ನನ್ನ ಹತ್ರ ಟೈಮ್ ಇಲ್ಲದೆ ಇರೋ ಕಾರಣ ನಾನು ಹಾಗೆ ಹಸಿ ಖಾರವನ್ನು ರುಬ್ಕೊಂಡು ಹಾಕ್ತೀನಿ. ಇದು ಸಹ ಸಖತ್ತಾಗಿರುತ್ತೆ. ಆಗಿನ ಕಾಲದಲ್ಲೆಲ್ಲ ಫ್ರೈಗಿ ಎಲ್ಲ ಇರಲಿಲ್ಲ ಅಲ್ವ, ಹಾಗಾಗಿ ನಾವು ಹಸಿ ಹಸಿಯಾಗೆ ಹಾಕ್ಕೊಂಡು ರುಬ್ಕೊಂಡು ಮಾಡ್ತಿದ್ರು. ಹಾಗೂ ಸಖತ್ತಾಗಿರುತ್ತೆ, ಬಟ್ಟು ಡಿಫ್ರೆಂಟಾಗಿರುತ್ತೆ. ಫ್ರೈ ಮಾಡಿ ಸಹ ಒಂದು ಸಲ ಹೀಗೆ ಮಾಡ್ಕೊಳ್ಳಿ, ಅಂದರೆ ಹಸಿ ಹಸಿಯಾಗೆ ಹಾಕಿ ರುಬ್ಬಿ ಮಾಡ್ಕೊಳ್ಳಿ. ಇನ್ನೊಂದು ಟೈಮು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ರುಬ್ಕೊಂಡು ಮಾಡ್ಕೊಳ್ಳಿ, ಹಾಗೂ ಸಹ ಸಖತ್ತಾಗಿರುತ್ತೆ. ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಬಟ್ ಎರಡೂ ಸಹ ಸೂಪರಾಗಿರುತ್ತೆ. ಈಗ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ಕೊಂಡೆ. ಈಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಿದ್ದೀನಿ. ಸಾಂಬಾರು ಅಂದರೆ ಎರಡು ಸಾಂಬಾರು ಬೇಕಲ್ವ, ನನಗೊಂದು ಸ್ವಲ್ಪ ಮೀನು ಸಾರಿಗೆ ಬೇಕು, ಮತ್ತು ಆಯುಷ್ಗೆ ಮತ್ತು ನಮ್ಮ ಯಜಮಾನ್ರಿಗೆ ಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಿದ್ದೀನಿ. ಮತ್ತು ಇಲ್ಲಿ ನಾನು ಖಾರದ ಪುಡಿಯನ್ನು ಹಾಕ್ತಿದ್ದೀನಿ. ಖಾರಕ್ಕೆ ಅಂದರೆ ನಿಮ್ಮ ಮನೇಲಿ ಎಷ್ಟು ಖಾರ ತಿಂತೀರೋ ಅದ್ರ ಮೇಲೆ ಡಿಪೆಂಡಾಗಿ ನೀವು ಖಾರದ ಪುಡಿಯನ್ನು ಹಾಕ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಚಿಕನ್ ಮಸಾಲಾನ ಆ್ಯಡ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ನಂತರ ಧನಿಯಾ ಪುಡಿ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕ್ಕೊಳ್ಳಿ. ಇದನ್ನು ಮಾತ್ರ ಮಿಸ್ ಮಾಡಲೇಬೇಡಿ. ನಾವು ಚಿಕನ್ ಮಸಾಲ ಮಿಸ್ ಮಾಡಿದ್ರು ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಅರಿಶಿನ ಮಾತ್ರ ಮಿಸ್ ಮಾಡಲೇಬಾರ್ದು. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ನಂತರ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಸ್ವಲ್ಪ ಚಿಕನ್ ಮಸಾಲ ಹಾಕಿದ್ದೀನಲ್ವ, ಅದರಲ್ಲಿ ಸಾಲ್ಟ್ ಇರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನು ಕಡಿಮೆನೇ ಹಾಕ್ಕೊಳ್ತಿದ್ದೀನಿ. ಉಪ್ಪನ್ನು ಹಾಕಿ ನಾವು ಒಂದು ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾವು ಒಂದು ಹತ್ತು ನಿಮಿಷ ಕುದಿಸ್ಕೊಳ್ಳೋಣ. ಸಾಂಬಾರು ಒಂದು ನೈಂಟಿ ಪರ್ಸೆಂಟ್ ಆಗಿರುತ್ತೆ ನೋಡಿ. ನಾನು ಇಲ್ಲಿ ಆಲೂಗಡ್ಡೆ ಹಾಕೋದನ್ನೇ ಮಿಸ್ ಮಾಡಿದೆ. ಮೇಯ್ನ್ ನನ್ನ ಇಷ್ಟವಾದ ತರಕಾರಿ ಅಂದರೆ ಆಲೂಗಡ್ಡೆ. ಸೊ ಅದನ್ನು ಹಾಕಿ ನಾವು ಈಗ ಮುಚ್ಚಳ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಆ್ಯಕ್ಚುಲಿ ಟಾಸ್ಕ್ ಇರೋದು ಬನ್ನಿ, ಈಗ ನಾನು ಒಬ್ಬಳೇ ತಿನ್ನೋದ್ರಿಂದ ನೋಡಿ ನಾನು ಎಂಬತ್ತು ರೂಪಾಯಿ ಕೊಟ್ಟು ಈ ಪ್ಯಾಕೆಟನ್ನು ತೊಗೊಂಡೆ. ನನಗೆ ಏನಿಲ್ಲ ಅಂದರೂ ಒಂದು ಮೂರು ಸಲಕ್ಕೆ ಬರುತ್ತೆ. ಒಂದು ಸ್ವಲ್ಪ ಮೀನನ್ನು ಹಾಕ್ಕೊಳ್ತಿದ್ದೀನಿ. ಫಸ್ಟು ನಾವು ಇದನ್ನು ಕ್ಲೀನ್ ಮಾಡ್ಕೊಬೇಕು. ಹೌದು, ಹಸೆ ಮೀನು ತಂದಾಗ ಹೇಗೆ ಕ್ಲೀನ್ ಮಾಡ್ಕೊಬೇಕು ಅದೇ ರೀತಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೇಬೇಕು ನಾವು. ಕೆಲವೊಂದು ಬಾರಿ ಅಂತೂ ತುಂಬ ಗಲೀಜಿರುತ್ತೆ ಮೀನು, ನೋಡಿ ತೊಗೊಳ್ಬೇಕು. ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಟ್ಟರೂ ಪರವಾಗಿಲ್ಲ, ಚೆನ್ನಾಗಿರುವಂಥ ಮೀನನ್ನೇ ತೊಗೊಳ್ಬೇಕು. ನೋಡಿ, ಈ ರೀತಿ ತಲೆ ಇರುತ್ತಲ್ವ, ಅದನ್ನೆಲ್ಲ ತೆಗೆದುಬಿಡ್ಬೇಕು. ಯಾಕಂದರೆ ಮೀನಿನ ತಲೆಯಲ್ಲಿ ತುಂಬ ಮರಳಿರುತ್ತೆ. ಸೊ ಹಾಗಾಗಿ ತಲೆನೆಲ್ಲ ತೆಗೆದುಬಿಡ್ತಿದ್ದೀನಿ ನಾನು. ನೋಡಿ, ಎಷ್ಟೊಂದು ವೇಸ್ಟ್ ಸಿಕ್ಕಿದೆ. ಚೆನ್ನಾಗಿಲ್ಲದೆ ಇರೋ ಮೀನನ್ನು ತೆಗ್ದಿದ್ದೀನಿ ಮತ್ತು ತಲೆನೆಲ್ಲ ತೆಗ್ದಿದ್ದೀನಿ. ಈಗ ಸ್ವಲ್ಪ ಹುರ್ಕೊಳ್ಳೋಣ. ಆಯುಷು ಇಲ್ಲ ಮನೇಲಿ, ಅವನು ಆಟಾಡಲಿಕ್ಕೆ ಹೋಗಿದ್ದಾನೆ. ಸೊ ಅವ್ನು ಬರೋಷ್ಟರಲ್ಲಿ ಸಾಂಬಾರೆಲ್ಲ ಮುಗಿಸ್ಬಿಡ್ತೀನಿ. ಆಮೇಲೆ ಕಿಟಕಿ ಬಾಗಿಲೆಲ್ಲ ಓಪನ್ ಮಾಡಿದ್ರೆ ಸ್ಮೆಲ್ಲೆಲ್ಲ ಹೋಗುತ್ತೆ. ಇಲ್ಲಿ ನೋಡಿ ಹುರಿತಿದ್ದೀನಿ. ಈಗ ಒಂದು ಹತ್ತು ನಿಮಿಷ ನಾವು ಹುರ್ಕೊಳ್ಳೇಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಹುರ್ಕೊಬೇಕು. ಹೈ ಫ್ಲೇಮಲ್ಲಿ ಏನಾದರೂ ಇಟ್ಕೊಂಡ್ರೆ ಮೀನು ತುಂಬ ಬೇಗ ಕಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ನಾವು ಹುರ್ಕೊಳ್ಳೋಣ. ಈಗ ಮೀನನ್ನು ಹುರ್ಕೊಂಡಿದ್ದಾಯಿತು. ಈಗ ತೊಳೆಯುವಂಥ ಟೈಮು. ಇದಕ್ಕೂ ಒಂದು ಪ್ರೋಸೆಸ್ ಇದೆ ನೋಡಿ. ಈ ರೀತಿ ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಸಾಲ್ಟು ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕಬೇಕು. ಹುಣಸೆಹಣ್ಣು ಹಾಕಿರೋದು ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಅಂದರೆ ವೀಡಿಯೋನೇ ಮಾಡಿಲ್ಲ ನಾನು, ಅದು ಮರ್ತೇ ಬಿಟ್ಟಿದ್ದೀನಿ. ಹುಣಸೆಹಣ್ಣು, ಸಾಲ್ಟು ಮತ್ತು ಅರಿಶಿಣದ ಪುಡಿ ಹಾಕಿ ನಾನು ಚೆನ್ನಾಗಿ ತೊಳ್ಕೊಳ್ತೀನಿ. ಒಂದು ಸಲ ಎರಡು ಸಲ ಅಲ್ಲ, ಯಾಕಂದರೆ ಈ ಮೀನಲ್ಲಿ ತುಂಬ ಮರಳಿರುತ್ತೆ. ಸೊ ಹಾಗಾಗಿ ಒಂದು ಐದಾರು ಸಲ ನಾವು ತೊಳ್ಕೊಬೇಕು. ನಾನು ಸಹ ಆರು ಸಲ ತೊಳೆದಿದ್ದೀನಿ. ಬನ್ನಿ, ಈಗ ಆ ಸ್ಟೋರಿಯನ್ನು ಹಾಗೆ ನಾನು ಮುಂದುವರಿಸ್ತೀನಿ. ಸೊ ಆ ಸಮ್ಮರ್ ಹಾಲಿಡೇಸು ಲಾಕ್ಡೌನ್ ಸ್ಟಾರ್ಟಿಂಗು ಗೊತ್ತಿಲ್ಲ, ಒಟ್ಟಲ್ಲಿ ಅವನು ಮನೇಲಿದ್ದ, ಮಲಗಿದ್ದ ಅವನು ಆ್ಯಕ್ಚುಲಿ. ಸೊ ಈ ಸಾಂಬಾರು ಮಾಡೋಣ ಅಂತ ಹೇಳಿ ನಾನು ಮಾಡ್ತಿದ್ದೆ. ಆಬ್ವಿಯಸ್ಲಿ ಈ ಕರಿಮೀನು ಸಾಂಬಾರು ಮಾಡುವಾಗ ನಾನು ಹೇಳಿದೆ ಅಲ್ವಾ, ಮೀನನ್ನು ಹುರ್ಕೊಬೇಕಾಗುತ್ತೆ. ಈ ಒಣಗಿದ ಮೀನು ಹುರಿದಾಗ ಏನಿಲ್ಲ ಅಂದರೂ ಒಂದು ಐದಾರು ಮನೆಗಾದರೂ ಸ್ಮೆಲ್ ಬರುತ್ತೆ, ಅಷ್ಟೊಂದು ಘಮ ಘಮ ಅಂತಿರುತ್ತೆ, ಅಷ್ಟೊಂದು ಸ್ಮೆಲ್ಲು ಇದು ಹರಡುತ್ತೆ. ಬಟ್ ನಮಗಂತೂ ಏನೂ ಅನಿಸಲ್ಲ, ನಮ್ಗೆ ಇಷ್ಟ ಆಗುತ್ತೆ. ಅಂದರೆ ತಿನ್ನೋರ್ಗಂತೂ ತುಂಬ ಇಷ್ಟ ಆಗುತ್ತೆ ಸ್ಮೆಲ್ಲು, ಬಟ್ ತಿನ್ನದೇ ಇರೋರಿಗೆ ಅವ್ರಿಗೆ ಇರಿಟೇಷನ್ ಆಗುತ್ತೆ ಅನಿಸುತ್ತೆ. ಆಯುಷ್ ಮಲಗಿರೋನು ಎದ್ದ, ಎದ್ದುಬಿಟ್ಟು ಏನು ಮಮ್ಮಿ ಇದು ಕೆಟ್ಟ ವಾಸನೆ, ಕೆಟ್ಟ ಸ್ಮೆಲ್ಲು, ಒಂಥರ ಅನ್ನಿಸ್ತಿದೆ, ನಂಗೆ ಹೊಟ್ಟೆಲೆಲ್ಲ ತೊಳಸ್ತಿದೆ ಮಮ್ಮಿ ಅಂತ ಹೇಳ್ದ. ನಾನು ಹೇಳಿದೆ ಈ ರೀತಿ ಮಾಡ್ತಿದ್ದೀನಿ, ಇದು ಮೀನಿಂದು, ಅದೇನು ಕೆಟ್ಟ ವಾಸನೆ ಎಲ್ಲ ಸುಮ್ಮನಿರೋ, ಚೆನ್ನಾಗಿದೆ ಅಂತ ಹೇಳಿದೆ. ಬಟ್ ಅವ್ನು ಕೇಳಲೇ ಇಲ್ಲ. ಹೋಗಿ ರೂಮಲ್ಲಿ ಇದ್ದಿದ್ದು ಪರ್ಫ್ಯೂಮ್, ಎರಡು ಪರ್ಫ್ಯೂಮ್ ಇತ್ತು, ಪರ್ಫ್ಯೂಮ್ ತೊಗೊಂಬಂದು ಮನೆಗೆಲ್ಲ ಹಾಕ್ದ. ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ ವಾಸನೆಗೆ. ಮತ್ತು ಆಚೆ ಕಳಿಸಿ ನಾನು ಕಿಟಕಿ ಬಾಗಿಲೆಲ್ಲ ಓಪನ್ ಮಾಡಿ ಮತ್ತು ವಾಸನೆ ಎಲ್ಲ ಹೋದ್ಮೇಲೆ ನಾನು ಒಳಗಡೆ ಕರ್ಕೊಂಬಂದೆ. ಈ ರೀತಿ ಮಾಡಿದ್ದಾನೆ ನನ್ನ ಮಗ. ಆಗ ಆಯುಷ್ ನಾಲ್ಕು ವರ್ಷದ ಹಿಂದೆ ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡೇ ಇದ್ದ, ಸೆಕೆಂಡ ತರ್ಡ ಇದ್ದ. ಸೊ ಇದಿಷ್ಟು ನಮ್ಮ ಒಣಗಿದ ಮೀನಿನ ಸಾಂಬಾರಿನ ಕತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಸಪ್ರೇಟಾಗಿ ಸಾಂಬಾರನ್ನು ತಗೊಳ್ತಿದ್ದೀನಿ. ಇನ್ನೊಂದು ಹತ್ತು ನಿಮಿಷ ಬೇಯಬೇಕು ಇನ್ನು ಕಾಳು ಆಲೂಗಡ್ಡೆ ಎಲ್ಲ. ಸೊ ಅದಕ್ಕೋಸ್ಕರ ಸಪ್ರೇಟಾಗಿ ತಗೊಂಡಿದ್ದೀನಿ. ಈಗ ಮೀನು ಹಾಕಿ ಅದ್ರ ಜೊತೆ ಇದನ್ನು ಸಹ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ನನಗೆ ಮಾತ್ರ ಒಬ್ಳಿಗಲ್ವ ಸಾಕು ಇಷ್ಟು ಸಾಂಬಾರು ಸ್ವಲ್ಪ ತೊಗೊಂಡಿದ್ದೀನಿ. ಪಕ್ಕಕ್ಕೆ ಬಂದರೆ ಈ ಕಡೆ ಬಂದರೆ ನೋಡಿ, ಆಯುಷ್ಗೂ ಮತ್ತು ನಮ್ಮ ಯಜಮಾನ್ರಿಗೂ ಅದೇ ಕಾಳು ಮತ್ತು ಆಲೂಗಡ್ಡೆ ಸಾಂಬಾರೇ. ಇದನ್ನು ಸಹ ಒಂದು ಹತ್ತು ನಿಮಿಷ ನಾವು ಕುದಿಸ್ಕೊಳ್ಳೋಣ. ಈಗ ಹತ್ತು ನಿಮಿಷ ಆಯಿತು, ಎರಡು ಸಹ ಸಾಂಬಾರು ಆಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಗ್ಗರಣೆಗೆ ಇಟ್ಟಿದ್ದೀನಿ. ಈಗ ನನ್ನ ಒಣಗಿದ ಮೀನು ಸಾರು ಸೂಪರ್ ಡೂಪರಾಗಿ ರೆಡಿಯಾಗಿದೆ. ರೆಡಿಯಾಗಿ ಆಲ್ರೆಡಿ ಹತ್ತು ನಿಮಿಷ ಆಗಿದೆ. ನಾನು ಲಕ್ಕಿಗೆ ಮಧ್ಯಾಹ್ನದ ಊಟ ತಿನ್ನಿಸ್ಕೊಂಬಂದು ನಂತರ ಇಲ್ಲಿ ಬಡಿಸ್ಕೊಳ್ತಿದ್ದೀನಿ. ಹೊಟ್ಟೆ ಹಸಿತಿದೆ, ಯಾವಾಗ ಯಾವಾಗ ತಿಂತೀನೋ ಅಂತ ಕಾಯ್ತಿದ್ದೀನಿ. ಬನ್ನಿ ಈಗ ತಿನ್ನಬೇಕು ನಾನು. ನಾನು ಊಟ ಮುಗಿಸ್ಕೊಂಬರ್ತೀನಿ, ನಂತರ ನಿಮಗೆ ಸಿಗ್ತೀನಿ.
ಇವತ್ತು ಮಧ್ಯಾಹ್ನದ ಊಟ ಅಂತೂ ಭರ್ಜರಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿಕೊಂಡೆ. ಸೊ ಈಗ ಬಂದಿದ್ದೀವಿ ಮನೆ ಮೇಲೆ, ಲಕ್ಕಿನ ಒಂದು ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂತ ಹೇಳಿ. ಈಗ ಟೈಮ್ ಬಂದು ನಾಲ್ಕೂವರೆ ಐದು ಗಂಟೆ ಆಗಿರಬೇಕು. ನಾನು, ನಮ್ಮ ಯಜಮಾನ್ರು ಮತ್ತು ಲಕ್ಕಿ ಬಂದಿದ್ದೀವಿ. ಆಯುಷು ವಾಲಿಬಾಲ್ ಆಟಾಡಲಿಕ್ಕೆ ಹೋಗಿದ್ದಾನೆ. ಅವನು ಒಂದು ಸ್ವಲ್ಪ ಕಡಿಮೆನೇ, ಮನೇಲಿದ್ದರೆ ಅವನು ಆಲ್ಮೋಸ್ಟು ವಾಲಿಬಾಲ್ ಕೋರ್ಟ್ಗೆ ಹೋಗ್ತಾನೆ ವಾಲಿಬಾಲ್ ಆಡಲಿಕ್ಕೆ. ಸೊ ಇಲ್ಲಿ ನಾವು ಲಕ್ಕಿನ ಆಟ ಆಡಿಸ್ತಾ ಕೂತಿದ್ದೀವಿ.
ಆ ಇಲ್ಲಿ ನೋಡು.
ಇಟ್ಕೋ. ಐ ಹ್ಮ್, ಬಾ. ಐ ಹಾಂ ಇಳಿತೀನಿ, ಹೋಯ್ತು. ಐ ಎಲ್ಲ ಎಲ್ಲ ಆಯ್ತಾ? I I ಇಟ್ಕೊ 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 ಇಟ್ಕೊ. ಹೋಯ್ತಾ? ಇಲ್ಲ. ಅದ ಅದ ಅದ. ಐ ಸ. ಇಟ್ಕೊ ಇಟ್ಕೊ ಇಟ್ಕೊ.
ಇದಿಷ್ಟು ಇವತ್ತಿನ ವ್ಲಾಗು. ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಇದು ನನ್ನ ಲಾಂಗ್ ವಿಡಿಯೋ ಅಂತಲೇ ಹೇಳ್ಬೋದು, ಲಾಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ತಪ್ಪದೆ ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.